ಹೆಸರು ಸುನಂದಮ್ಮ ಅಂತ, ಎನ್ಗುಂಟೆ ಶಾಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ನಮ್ಮ ಶಾಲೆಗೆ ಒಂದು ಬುಕ್ಕು, ಪೆನ್ನು ಎಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಡೆಯಿಂದ ಎಲ್ಲ ಕೊಡ್ತಾರೆ. ಮಕ್ಕಳಿಗೆ ಓದೋಕ್ಕೆ ಎಲ್ಲ ಅಭಿವೃದ್ಧಿನೂ ಕೊಡ್ತಾರೆ. ನಾವು ಶ್ರೀ ಕ್ಷೇತ್ರಕ್ಕೆ ಹೋಗ್ತಾನೆ ಇದ್ದೀವಿ, ಎಲ್ಲ ಒಳ್ಳೆಯದಾಗಿದೆ. ಧರ್ಮಸ್ಥಳ ಅಂದರೆ ಧರ್ಮ ಅನ್ನೋದು ಜಾಸ್ತಿ ಇದೆ. ಆದರೆ ಈ ಥರ ಕಳಂಕ ತರೋದು ಒಳ್ಳೆಯದಲ್ಲ. ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಅಲ್ಲಿ ಎಲ್ಲ ನಿಲ್ಲಿಸಬೇಕು. ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ, ಲಕ್ಷಾಂತರ ದುಡ್ಡು ಕೊಡ್ತಾರೆ. ಎಲ್ಲಾನು ಮನೆ ಮಠ, ಇನ್ನೊಂದು ಮಕ್ಕಳು ಓದೋಕ್ಕೆ, ಮತ್ತು ಮನೆ ಕಟ್ಟೋಕ್ಕೆ, ಇನ್ನೊಂದು ಮತ್ತು ಅನುಕೂಲಕ್ಕೆ, ವ್ಯವಸಾಯದ ಬಗ್ಗೆ ಎಲ್ಲ ಕೊಡ್ತಾರೆ. ಒಳ್ಳೆಯದೇ ಮಾಡ್ತಾರೆ ಹೆಗ್ಡೆಯವರು. ಎಲ್ಲ ಒಳ್ಳೆಯದೇ ಆಗಿದೆ ನಮಗೆಲ್ಲನೂ. ಹೆಂಗಸ್ರಿಗೆ ದುಡ್ಡು ಕೊಡ್ತಾರೆ, ಎಲ್ಲ ತಗೊತಾರೆ. ಎಲ್ಲ ಮನೆಗಳಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮನೆ ಮಠ ಎಲ್ಲ ಕಟ್ಕೊಂಡು ಎಲ್ಲ ಚೆನ್ನಾಗಿ. ಸಂಘದಲ್ಲಿ ದುಡ್ಡು ಎತ್ಕೊಂಡು ಮೀಟ್ರ್ ಬಡ್ಡಿ ಕೊಡ್ತಾರೆ ಅಂತ ಅದನ್ನು ಸುಳ್ಳು ಅಪಾರ ಹೊರ್ಸಿದ್ದಾರೆ. ಅದೆಲ್ಲ ತಪ್ಪು. ವೀರೇಂದ್ರ ಹೆಗ್ಡೆಯವರು ಏನೂ ಮಾಡಿಲ್ಲ, ಎಲ್ಲ ಒಳ್ಳೆತನನೇ ಮಾಡ್ತಾಯಿದ್ದಾರೆ. ಧರ್ಮ ಅನ್ನೋದು ಜಾಸ್ತಿ ಇದೆ ಧರ್ಮಸ್ಥಳದಲ್ಲಿ. ಇವರು ಅಪವಾದ ಹೊರಿಸಿರೋರು ದೂರ ಹೋಗಬೇಕು ಅನ್ನೋದು ನಮ್ಮ ವಿನಂತಿ.